ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇಲ್ಲ ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇಲ್ಲ ಮನಸ್ಸಲ್ಲೊಂಚೂರ ಜಲ್ಮುಟ್ಟಿತು. ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನು, ಏನ್ ಮಾಡ್ಲಿ? ಅವನವನ ಏನ್ ಕಾಲ್ ಮಾಡ್ತೀರಿ ಕಲಿಕಾಲ ಅಂತೀನಿ ಅಲ್ರಿ. ದಾರ್ಯಾಗ ಅವನವನ ನಮ್ಮಂತ ಹರೇದ್ ಹುಡುಗಿಯರ್ ಹೊಂಟ್ರ ಸಾಕು. ಈ ಹರೇದ್ ಹುಡುಗರು ಅದಾರಲ್ಲ, ಯಾವ್ದು ಕಲ್ಲು ಹೊಡಿತೈತೋ ಯಾವ್ದು ಸೊನ್ನೆ ಮಾಡ್ತೈತೋ ಒಂದು ಗೊತ್ತಾಗುದಿಲ್ರಿ ಅವನವನ. ನಾನು ಜಲ್ದಿ ಮದ್ವಿ ಮಾಡ್ಕೊಂಡು ನನ್ನ ಗಂಡನ ಮನೆಗೆ ಹೋಗ್ಬೇಕಂದ್ರ ನಮ್ಮಪ್ಪ ಹಳ್ಳಕ್ ಹೋಗ್ಬಿಟ್ಟ. ಏನ್ ಮಾಡುದು? ಇನ್ನು ನನ್ನ ಸೋದರ ಮಾವ ಅದಾನಲ್ಲ, ಮಾವ ಜಲ್ದಿ ಮದ್ವಿ ಮಾಡ್ಕೊರ ಅಂದ್ರ ತಡ್ಕೊರ ತಡ್ಕೊ ಮದ್ವಿ ಆಗ್ತೀನಿ ಅಟ್ಟ್ಯಾಕ ಅವಸರ ಮಾಡ್ತಿ ಅಂತಾನ. ಇನ್ನು ನಾನ್ರ ಯಾವ್ದ್ರ ಹುಡುಗ ನೋಡಿ ಮದ್ವಿ ಮಾಡ್ಕೋಬೇಕಂದ್ರ ಈ ಕಳ್ಳ ಪೊಲೀಸ್ ಒಬ್ಬ ಬರೀ ತಡ್ಕೊ ನಿನ್ ಇನ್ನು ಅಳತಿನ ಸಿಗವಲ್ದ ಅಂತಾನ. ಹಿಂಗಾದ್ರ ಹೆಂಗ್ ಮಾಡೋದ್ರಿ ಅಂತೀನಿ.
ನನ್ನ ಅಳು ಅದು ಅಳತಿ ನಿನಗೆ ಸಿಗವಲ್ದ ಚಿನ್ನು. ನಿನ್ನ ಬಗರಿಗೆ ಮಾಪು ಮಾಡಿ ಅದಕ್ಕೆ ಜಾಗಿ ಸೊತ್ತೆ ಇಟ್ಟೇ ಬಿಟ್ಟೇನೆ.
ಅಲ್ಲ, ಇನ್ನು ಬರೀ ಮಾಪ ಸಿಗವಲ್ದ ಮಾಪ ಸಿಗವಲ್ದ ಅಂತೀಯಲ್ಲ, ಬುಗುರಿ ಇಟ್ಟು ಒಟ್ಟ ನಿಂದಿನ್ನು ಗುಯ್ಯ ಅನ್ನವಲ್ದು.
ಏನ್ ಮಾಡುದು ಚಿನ್ನು, ಅದು ನನ್ನ ತಪ್ಪೈತಿ. ಸರಿಯಾಗಿ ಮಳಿ ಮಸದ ಜಾಗಿ ಸೊತ್ತೆ ಬಾಡಿಗೆ ಜಾಗಿ ಸೊತ್ತಿ ಬಗರಿ ಒಗತ್ನಪ್ಪ ಅಂದ್ರ ಅದು ಕುಯ್ ಅನ್ನುತನ ಬಿಡುದೇ ಇಲ್ಲ.
ಏನು ಮಾತಾಡ್ತೀಯೋ ನಿನ್ನ ತಲಿ. ಅಲ್ಲ, ಈಗ ತಡ್ಕೊ ಆಗ ತಡ್ಕೊ ಅಂತಂದು ಬರೀ ಹಿಂಗ ಹೇಳಕತ್ತ 10 ವರ್ಷ ಆತು. ಅದ ಏನಂತಾರಲ್ಲ, ಮಾತು ಮಣಿ ಕಾಣ್ಲಿಲ್ಲ, ತೂತು ಕೂಡ ನೀರ್ ಕಾಣ್ಲಿಲ್ಲ, ಹಂಗಾತ ನಿನ್ನ ಬಾಳೆ.
ಚಿನ್ನು ಹಂಗ ಬೇಡ.
ಯಾಕಣ
ಈ ನಿನ್ನ ಮದ್ವೆ ಈ ಕಾಂತೇಶಿಗೆ ಮದ್ವಿ ಮಾಡ್ಕೊಳ್ಳೋದು ಸಲುವಾಗಿ ಈಗ ನಿನಗೆ ತಲೆ ನಿನ್ನ ಸಲುವಾಗಿ ತಲೆ ಕೆಟ್ಟ ಡ್ಯೂಟಿ ಬಿಟ್ಟು ಸೆರೆ ಕುಡುದ ಅಡ್ಡಾಡಿ ಈಗ ನಿನಗ ಸುರ್ಗಿ ಸುತ್ತಿ ತಂದಿಟ್ಟಿನಿ. ಮತ್ತು ನಿನ್ನ ಕೊಳ್ಳಿಗೊಂದು ದಾಗಿನ ಮಾಡಿಸಿಟ್ಟೀನಿ, ನಿನ್ನ ಕಾಲಿಗೆ ಚೈನಾ ಮಾಡಿಸಿಟ್ಟೀನಿ, ಈ ನಿನ್ನ ನಡಕ್ಕೊಂದು ನಡಪಟ್ಟಿ ಮಾಡಿಸಿಟ್ಟೀನಿ. ಸತ್ತ ನೀವು ಅಂತ ನನ್ನ ಕೈಯ ಕೈ ಕೊಡ ನನ್ನ ಚಿನ್ನು
ಹಂಗಾದ್ರೆ ಮತ್ತೆ ತಡ ಸೇರಿಕೋ ನನ್ನ ಮನಸ್ಸಲ್ಲಿ ನೀನು.
ಹೊಡ ಮತ್ತ.
ಉಳ್ಳಗಡಿಸಿ ನನ್ನ ಗೆಳತಿ ಬಳ ಚಂದವನಪ ಮಾಡ್ತಿ, ಹೊಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿಸಿ.
ನಿನಗಡಿಸಿ ನನ್ನ ಗೆಳತಿ, ನಿನಗಡಿಸಿ ನನ್ನ ಗೆಳತಿ, ಬಳತೊಂದವನಪ ಮಾಡ್ತಿ, ಒಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿಸಿ, ಒಳಿತೈತ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಿಸಿ.
ಏನಿದು ಮುಂಗಾರು ಮಳೆ ಸುರಿದು ಸುರಿದಂಗ ಆತಲ್ಲ ಈ ಸಿಂಗಾರಿ ಹಾಡಿನ ಪದ. ಏ ಕಾಂತ್ಯ, ನೀನು ಡ್ಯೂಟಿಗೆ ರೋಡಿಗೆ ಗೇಟ್ ಹಾಕಿ ಇಲ್ಯಾಕೆ ಬಂದಿಲ್ಲ ನೀನು?
ಲೇ, ಮದ್ವೆ ಆಗು ಹುಡುಗ ಹುಡುಗಿ ನಿನ್ನ ಕರಿಯಾಕ ಬಂದ್ರ ಇಲ್ಯಾಕ ಬಂದಿ ಅಂತ ಕೇಳ್ತ ಲೇಪ.
ಏನ್ ಮಾಡಿಲಿ? ನಿನ್ನ ನೋಡಿ ನನ್ನ ಹೊಟ್ಟಿ ಉರ್ಯಾಕತ್ತೈತಿ. ಇವಳಿಗೆ ತಾಳಿ ಕಟ್ಟಿ ನಿನಗ ಉಣಸ್ಬೇಕಂತ, ನಿಮಗ ಉಣಸ್ಬೇಕಂತ ಬೆಳತಾನ ಚಜ್ಜಿ ರೊಟ್ಟಿ ಮಾಡ್ಸಿನ್ಲಿ. ಅಕ್ಕಿ ಕಾಳು ಒಗದು ಎಡಗೈಯಾಗ ತಾಟ್ ಹಿಡ್ಕೊಂಡು, ಬಲಗೈಯಾಗ ಬಳ್ಳಾರ ಬಜಿ ಹಿಡ್ಕೊಂಡು, ಅಮೀನ್ಗಳ ಕರ್ದಂಟ ತಿಂದು, ದಿಡ್ಗಾನ ಜಿಲೇಬಿ ತಿಂದು, ಎರ್ಗಪ್ಪ ತುಪ್ಪದಾಗ ಬದಾಮಿ ಬುಂದೆ ಉಂಡು, ಮೈಸೂರು ಅಕ್ಕಿ ಅನ್ನ ತಿಂದು, ಮಹಾರಾಷ್ಟ್ರ ಮಜ್ಜಿಗೆ ಕುಡಿದು ಅಂತ ಡೇಗ್ ಹೊಡೆದ್ರ ನಮ್ಮ KSRTC ಬಸ್ಸಿನ ಗಂಟಿ ಹೊಡೆದಂಗ ಆ ಬಸ್ಸಿನ ಡ್ರೈವರ್ ಓಡಿ ಬಂದು ಬಸ್ ಚಾಲು ಮಾಡ್ಬೇಕು.
ಉಂಡ.
ಹಂಗ ಎಲ್ಲಾ ಮಂದಿ ಬಸ್ನಾಗ ಹತ್ತಿ ಕುಂದ್ರು ಹಂಗ ಅರೇಂಜ್ಮೆಂಟ್ ಮಾಡ್ಸೀನಿ. ನೀ ಮತ್ತೊಂದು ಕೇಳ್ತಿಯಲ್ಲಿ ಮಾಣಿಗೇಡಿ, ಮತ್ತ ಚಿಮಾರ್ಗೇಡಿ, ಚರ್ಮಗೇಡಿ
ಅಲ್ಲ, ನೀ ಹೇಳೋದು ಕೇಳಿ ಇನ್ನು ಈ ಜನ ಏನು ತಿನ್ಲಾರ್ದ ಹಂಗ ಡೇಗ್ ಹೊಡ್ಕೊಂತ ಕುಂತಾರ.
ಅಂತ ಶಂತಿನ ಮಾಡಿ ಇಟ್ಟಿನಿ ನಮ್ಮ ಬಚ್ಚಲ ಹರಿಯಾಗ.
ಅಲ್ಯಾಕ ತಂದಿಟ್ಟಿದಿಲೇಪ?
ಏನೋ ಡ್ರೈ ಆಗಿ ಹಳಸ್ತಿ ಅಂದ್ರ ಸಣ್ಣಂಗ ಬಚ್ಚಲ ಹರಿ ಹಿಡಿದ ಹೋಗ್ಲ ಅಂತ ಇಟ್ಟಿನ್ಲೇ ಮಗನ.
ಏ ಕಾಂತ್ಯ,
ಚಿನ್ನು
ಮಾಂತ್ಯ,
ಹೇಳ ಚಿನ್ನು.
ಅಲ್ಲ, ನಿಮ್ಮ ಲಗ್ನದ ಊಟ ರೆಡಿ ಆತನ ಇಲ್ಲ ಇನ್ನು? ಇನ್ನು ಸೇರ್ಕೊರ ಮನಿ ದಾರಿಗೆ ನೀವು
ಹಾ, ಮತ್ತ ನನ್ನ ಲಗ್ನ ಯಾವಾಗ?
ತಡ್ಕೊರಿ, ಯಾರ್ ಗೆದ್ದು ಬರ್ತೀರಿ ಅವಾಗ ನಾ ನಿಮ್ಮನ್ನ ಮದ್ವೆ ಹಾಕಿನ ಅಂತ ಹೇಳಿ ನೋಡು. ನಾ ಒಂದು ಒಡಪ ಹೇಳ್ತೀನಿ, ಯಾರು ಹೊಡಿತೀರಿ ಅವ್ರ ಹೆಂಡತಿನ ಹಾಕಿನ.
ಹೇಳ
ಹಾ, ಹೇಳ್ಬಿಡ ಹಂಗಾರ.
ಹೇಳ್ಬಿಡ.
ಹೇಳಿ ಹಂಗಾದ್ರ ಹೇಳ್ಯಾ
ಹೇಳ್ಬಿಡ. ಹಾ
ಹೇಳ ಹೇಳ, ಹಂಗೆ ಕೊಯ್ಯಾರ್ ಮಾಡ್ತೀಯ?
ಹೇಳ್ಯಾ ನೋಡು, ಮಾಡುವಾಗ ಹಿತ ಆಗುತ್ತ, ಇಕ್ಕಟ್ಟು ಬಾಳ ತ್ರಾಸ ಆಗ್ತೈತಿ. ಏನಿದು?
ಓ ಒಲ್ಲೆ ಒಲ್ಲೋ ಯವ್ವ ಒಲ್ಲೆ, ಇಂಥ ಒಡಪ ಕೇಳಿದ್ರ ಬಂಡಿ ಹಳೆ ಬಂಡಿ.
ಏನಾತು? ಈಗ ಹೆಂಗ ಅನ್ಸುತ್ತ? ಗುಳುಗುಳು ಅನ್ಸತ್
ಇಲ್ಲಿ ಕೂತ ಜನ ನಿನಗ ಮತ್ತ ಏನಾರು ತಗೊಂಡ್ ಹೋಗದಾರ.
ನೋಡು. ಒಡಪ ಬಂಡ ಐತಿ, ಇಲ್ಲ ನಂಗಿಲ್ಲ, ಆದ್ರ ಒಡದ್ ಹೇಳ್ಬೇಕಂದ್ರ ಬಾಳ ಸರಳ ಐತಿ.
ಆ ಸತ್ತ ಹೊಡೆದಾರಲ್ಲ, ಹೇಳೇ ಬಿಡ.
ಹೇಳಿ ಹಂಗಂದ್ರ ಅಲ್ಲ, ಜಲ್ದಿ ಜಲ್ದಿ ನೀವ ಒಡದ್ ಕ್ಯಾಟ ತೀರಿಸ್ಕೊರ್ ನಿಮ್ ತಿಂಡಿ.
ಅದನ್ನ ಕೇಳಿ ಹೋಗ್ತತಿ ನಮ್ಮ ಹೋರಿ ವಂಡಿ. ಮೊದಲು ಇದನ್ನು ಒಡೆದು ಹೇಳಲೇ.
ಹಂಗಾದ್ರ ನಾ ಹೇಳ್ತೇನೆ ಕೇಳಿಸ್ಕೊರ.
ಹೇಳ ಹೇಳ.
ಒಡದ್ ಹೇಳಿ ಹಂಗಾದ್ರ ನಾ ನೋಡು, ಮಾಡುವಾಗ ಬಾಳ ಹಿತ್ತಾಗತ್ತಂದ್ರ ಸಾವ್ಕಾರನ ಹತ್ರ ಸಾಲ ಕೇಳುವಾಗ ಇಸ್ಕೊಂಡ್ ಬರ್ತೀವಿಲ್ ರೊಕ್ಕ, ಬಾಳ ಹಿತ ಆಗತ್ತ ಅವಾಗ.
ಹಾ
ಹಿಕ್ಕಟ್ಟು ಬಾಳ ತ್ರಾಸ ಆಗತ್ತಂದ್ರ ಬಡ್ಡಿಗೆ ಬಡ್ಡಿ ಸೇರಿಸಿ ಕೊಡ್ತಿರ್ತೀವಲ್ಲ, ಯಪ್ಪ ದೇವ್ರ ಏನ್ ತ್ರಾಸ ಆಗತ್ತ, ಬಾಳ ತ್ರಾಸ ಆಗತ್ತ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಈಗ ತಿಳ್ಕೊಂಡ್ರಿ ಇಲ್ಲಿ ನೀವು ಅವ್ನ್ ತಿಳಕ.
ಹೌದಪ್ಪ ಹೌದು.
ಹೌದಪ್ಪೋ ಹೌದು.
ಹಂಗಾದ್ರ ಮತ್ತೆ ಆಗ್ತಾಡ ಮ್ಯಾಗ
ಹೊಗೆ ಒಂದ
ಹೊಗೆ ಒಂದ.
ನಮ್ಮಿಬ್ರು ಲಗ್ನದ ವಿಷಯ ಆಮ್ಯಾಗ ಹೇಳ್ತೀನಿ, ಮೊದಲಿಗೆ ಹೊಡಿ ಒಂಬತ್ತು
ಹೊಗೆ ಒಂದ.
ಹೆಂಗ ಅನ್ಸುತ್ತ?
ನಾಟಕ ಮಾಡುವ ಪೋರಿ ಕುಣಿತಲ ದೋಸ್ತ ಬಾರಿ, ಎಬ್ಬಿಸಿ ತೋರಿಸತಾಳ ಗಗರಿ ಹುಡುಗರ ಹೋಗ್ಯವ ಹೌಹಾರಿ. ನಾಟಕ ಮಾಡುವ ಪೋರಿ ಕುಣಿತಲ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಲ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತಾಳೋ ಗಗರಿ ಹುಡುಗರು ಹೋಗ್ಯವ ಹೌಹಾರಿ. ಬುದಲ ಜಾತ್ರಿ ಮಾಡೋಣ ಪಾತ್ರಿ ಬರಬೇಕ ನೀರಾತ್ರಿ, ಬುದಲ ಜಾತ್ರಿ ಮಾಡೋಣ ಪಾತ್ರಿ ಬರಬೇಕ ನೀರಾತ್ರಿ.
ತಮ್ಮ ತಮ್ಮ ತಡ್ಲಿ, ಅಷ್ಟಾಕ ಅವಸರ ಮಾಡಕತ್ತೀರಿ? ಲೇ ಹುಡುಗ, ನಿಮ್ಮ ಸುತ್ತ ಮಾಡಕ ಅವ್ರ ಮಾವ ನಮ್ಮನ್ನ ಇಲ್ಲಿ ಕಳ್ಸ್ಯಾನ ಲೇಪ.
ಓ, ಇವ್ರು ನಮ್ಮ ಸಾಹೇಬ್ರ ಅಣ್ಣಾರ್ ಇವ್ರು. ನಮಸ್ಕಾರ ರೀ ಸಾವ್ಕಾರ.
ಹಾ ನಮಸ್ಕಾರ ಲೇ ಹುಡುಗ. ಇಲ್ಲಿ ಕಾಂತೇಶ್ ಪೊಲೀಸ್ ಅಂದ್ರೆ ಯಾರು ಲೇ ತಮ್ಮ?
ನಾನರ್ರಿ.
ಓ ಹೌದಾ?
ನೋಡ್ರಿ,
ನಿನಗ ಈ ನಮ್ ಚಿನ್ನು ನಮ್ ತಂಗಿ ಕೊಟ್ಟು ಲಗ್ನ ಮಾಡ್ತೀವಿ, ಒಪ್ಪಿಗೆ ಇದೆ ಲೇ ಹುಡುಗ?
ಒಪ್ಪಿಗೆ ಯಾರು ಬೇಡ ಅಂತಾರ?
ಹಾ ಮತ್ತ ನಮ್ ಹಾಕನ್ರಿ, ನಮ್ಗೇನ್ ಹುಳ ಹತ್ತೇನ್ರಿ?
ಏ ನಿನಗೇನ್ ಹುಳ ಹತ್ತಿಲ್ಲ, ಚಲೋನದಿ. ನೀ ಯಾಕೆ ಚಿಂತೆ ಮಾಡಕ್ ಹೋಗ್ತಿದಿ? ಇನ್ನೊಬ್ಬಾಕಿ ಇವ್ರ ತಂಗಿ ಹುಬ್ಳಿ ಆಗದಾಳ.
ದೊಡ್ಡ ಕೈಯಾದಿಲ್ಲಕ್ಕೆ.
ಆಗ್ಯಾಳ. ಆಗ್ಲಿಕ್ಕಂದ್ರ ನಾ ಒತ್ಕೊಂಡ
ದೊಡ್ಡಕ್ಕೆ ಆಗ್ಲಾರ ನಾ ಒಪ್ಕೊಂತೀನಿ ಅಲ್ಲೇ ನಾ ಇಲ್ಲ.
ಆಕೆ ಅಲ್ಲ, ಅವ್ರ ತಂಗಿದ ಹೇಳಕತ್ತಾನವ.
ಆತ ಆತ
ನೀ ಚಿಂತೆ ಮಾಡ್ಬೇಡ. ಇವ್ರ ತಂಗಿ BA ಓದಾಕತ್ತಾಳ ಅಲ್ಲಿ.
ಮಾಮ ನೋಡುನು,
ಆಕಿನ ಬೇಕಾದ್ರೆ ನಿನ್ ಮದುವೆ ಮಾಡ್ತೀವಿ, ತೀರ್ಮಾನ ನಾವೇ ತಗೋ ಇಲ್ಲಿ.
ಮಾಮ ನೋಡುನು. ಫೋನ್ ನಂಬರ್ ಕೊಡು,
ಆಕಿ ಫೋಟೋ ಐತ್ ನೋಡಿದ್ರ ನೋಡು, ನಿನಗೆ ಇಷ್ಟ
ಆಯ್ತು ಆಯ್ತು ಆಯ್ತು.
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು,
ಆದ್ರ
ಇದು ಕರ್ರ ಐತಿ. ಹ್ಮ್,
ಪಾರ್ಲರ್ ಕರ್ಕೊಂಡ್ ಹೋಗು.
ಆಡಿ ಕಳ್ಸಿದ್ ಮಾತಾಡ್ತಾರಾಗತ್ತದ.
ಇಲ್ಲ ನಡಿತೈತಿ.
ಏ ಹೋಗ್ಲಿ ಬಿಡ್ರಪ್ಪ, ನಮ್ ಮದ್ವೆ ಯಾವಾಗ ಹೇಳ್ರಿ, ಹೊಂಟ ತಡ್ಕೊಳಕ್ ಆಗವಲ್ಲ.
ಅವಸರ ಮಾಡ್ಬೇಡ ತಂಗಿ, ಮುಂದಿನ ವಾರ 4ನೇ ತಾರೀಕಿಗೆ ನಿಮ್ ಲಗ್ನ.
ನನಗೆ ಬಹಳ ಅವಸರ ಐತೆ ಆಕಿಗೆ.
ಹೌದು
ನಡೀತಮ್ಮ. ಬೆಳಗಾವಿಯಿಂದ ಬೆಲ್ಲ ತರ್ಸುನು, ಬಾಗೇವಾಡಿ ಬ್ಯಾಳಿ ತರ್ಸುನು, ಮುಗುಳ್ಕೋಟ್ ಗೆಣಸ್ ತರ್ಸುನು,
ಹೌದಾ?
ಹೌದ್ರಿ,
ಹೆಟ್ನಾಳಿ ಹಿಟ್ಟು ತರ್ಸುನು, ಹುಲ್ಕೋಟಿ ಏಲಕ್ಕಿ ತರ್ಸುನು, ಮಂಗಳೂರು ಲವಂಗ ತರ್ಸುನು, ಭರ್ಜರಿ ಪೂಜಾರ್ ಸುರ್ಸಪ್ಪ ಹೋಗಿ ಅಡಿಗೆ ಮಾಡಕ್ ಹೇಳೋಣ.
ಹೌದಾ?
ಮುಂಜಾನೆ ಬಂದವ ಶಿಸ್ತ ಪುಕ್ಸಟ್ಟೆ ಊಟ ಹಾಕಿಸ್ಕೊಂಡು ಏನಂತ ಲೇ ತಮ್ಮ?
ಆಯ್ತು ಆಯ್ತ್ರಿ, ಆಶೀರ್ವಾದ ಮಾಡ್ರಿ ಪಟ್ಟ.
ಅಲ್ರಿ ಕರಿಯ ರೊಕ್ಕ
ಅದಕ್ಕೆ
ರೊಕ್ಕ
ಲೇ ತಮ್ಮ.
ನೀ ಯಾಕೆ ಚಿಂತೆ ಮಾಡ್ತಿ ಅದಕ್ಕ? ನಮ್ಮ ಪ್ರವೀಣ್ ಅನ್ನದನ ಮಸ್ತ್ ರೊಕ್ಕ ಖರ್ಚು ಮಾಡಿ ಮದುವೆ ಮಾಡ್ತಾನ.
ಅದಾರ ಬಿಡ. ಪೂಜಾರ್ ಮುತ್ತಪ್ಪ ಶಿಪುರ್ ಕಾಂತಪ್ಪ ಅದಾರ, ಚಿಂತಿಲ್ಲ.
ಏ ಇಲ್ಲಿ ಕೇಳು, ಮತ್ತ ಏ ಕೇಳು,
ಲೇ ಹುಡುಗ, ಈಗ ಮಕ್ಕೊಂದರ ಮುಂದೆಲ್ಲ ದಬಸ್ಬೇಕು ರೊಕ್ಕಕ್ಕ.
ಇನ್ನು ಪೆಂಡಲ್ ಹಾಕಕ ಏನಿದ್ರು ನಮ್ ಕಸ್ಮರಿ ಮಾಲಕರದಾರ, ಅವ್ರ ಹತ್ರ ಇಲ್ಲ ಅಂದ್ರೆ ನಿಮ್ ಪ್ರದೀಪ್ ಸರ್ ಹಾಕ್ತಾರ.
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು.
ಓದಾಕ ಬಾರ್ಸಕಂತ್ರ ಗಿರ್ಸಾಕ ಯಮನಪ್ಪನದನ, ಕೋಲಾರ ಮಾಂತಪ್ಪ ಅದನ,
ಯಮನಪ್ಪ ಅದಾರ.
ತಾಯಿ
ಬಿಟ್ರ ಒಬ್ಬ ಮಾಗಿ ಬಸಪ್ಪ ಅದನ, ನಮ್ ಸಿದ್ದಾಪುರ ಯಮನಪ್ಪ ಅದನ.
ಅಡಿಗೆ ಮಾಡಾಕ ಪೂಜಾರ್ ತುರ್ಚಪ್ಪ ಅದಾನ, ಶಿಪುರ್ ಅಶೋಕ್ ಅದಾನ.
ನೀ ಏನ್ ಚಿಂತೆ ಮಾಡ,
ಎದ್ದೆದ್ದೆ ಬರ್ಸೋರು ಯಾರದಾರ?
ತಕ್ಕೊಯೋ,
ಎತ್ತೆತ್ತೆ ಬಾರ್ಸವ ಬಸಣ್ಣ ಅದನ.
ಯವ್ವ ಸವಿತವ್ವ, ನಿಮ್ಮ ಅಣ್ಣನ ಗಾಂಜಾಳ ರೊಕ್ಕ ಇನ್ನ ಬಂದಿಲ್ಲ, ಅವು ಅರ್ಧ ಆಗದವು.
ವಯಸ್ಸು ಭಾಳ ಆಗ್ಯಾವನ್ರಿ,
ಬಂದ ಮೇಲೆ ಲಗ್ನ ಮಾಡೋಣ ಅಂತ ನಡ್ರಿ ನಡ್ರಿ.
ವಯಸ್ಸು ಭಾಳ ಆಗ್ಯಾವನ್ರಿ.
ನಡಿ ನಡಿ ನಡ್ರಿ, ನಿಂದ ಅವಸರ ಮೊದಲ ನಿಂದ ಅವಸರ ಐತಿ, ನಡಿ.
ಗ್ವಾನ್ನಿ ತಕ್ಕೊಯೋ,
ಹ್ಞೂ, ತಡ್ಕೊಳಕ್ ಆಗ.
ಗ್ವಾನ್ನಿ ತಕ್ಕೊಯೋ,
ಇವತ್ತ ಫಸ್ಟ್ ಐತಿ ನಡಿ.
ಗ್ವಾನ್ನಿ ತಕ್ಕೊಯೋ.